ಅಂಬೇಡ್ಕರ್ ಪುತ್ಥಳಿಗಿಲ್ಲ ಅನಾವರಣ ಭಾಗ್ಯ. ಆಹಾರ ಸಚಿವರ ಕ್ಷೇತ್ರದಲ್ಲಿ ನಡೆದಿರುವ ಘಟನೆ ಇದು. ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಕೆಎಚ್ ಮುನಿಯಪ್ಪ ರವರಿಗೆ ಸಾರ್ವಜನಿಕರಿಂದ ಒತ್ತಾಯ ಕೇಳಿಬಂದಿದೆ. ದೇವನಹಳ್ಳಿ ತಾಲೂಕು ಚಪ್ಪರದಕಲ್ಲು ಜಿಲ್ಲಾ ಸಂಕೀರ್ಣದ ಮುಂಭಾಗದಲ್ಲಿ ನಿರ್ಮಿಸಲಾಗಿರುವ ಪುತ್ಥಳಿ ಜಿಲ್ಲಾಡಳಿತ ಭವನ ಮುಂಭಾಗ 14 ಅಡಿ ಎತ್ತರದ ಕಂಚಿನ ಲೋಹದ ಪ್ರತಿಮೆ. ಕರ್ನಾಟಕ ಚಿತ್ರಕಲಾ ಪರಿಷತ್ನಿಂದ ನಿರ್ಮಿಸಲ್ಪಟ್ಟಿರುವ ಪ್ರತಿಮೆ ಇದು. ಚಿತ್ರಕಲಾ ಪರಿಷತ್ ಪುತ್ಥಳಿ ನಿರ್ಮಿಸಿ ಜಿಲ್ಲಾಡಳಿತ ಭವನಕ್ಕೆ ಸ್ಥಳಾಂತರ ಮಾಡಿರುವ ಸಮಾಜ ಕಲ್ಯಾಣ ಇಲಾಖೆ ಮತ್ತು ನಿರ್ಮಿತ ಕೇಂದ್ರದ ಅನಾವರಣಕ್ಕೆ ಸಿದ್ಧವಾಗಿದ್ದರೂ ಅನಾವರಣ ಮಾಡುವುದಕ್ಕೆ ಮೀನಾಮೇಷ ಆಡ್ತಿದ್ದಾರೆ. ಇದು ಅಂಬೇಡ್ಕರ್ಗೆ ಮಾಡ್ತಿರುವ ಅವಮಾನ ಅಂತ ಸಾರ್ವಜನಿಕರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಅದ್ಧೂರಿ ಕಾರ್ಯಕ್ರಮದೊಂದಿಗೆ ಪ್ರತಿಮೆ ಅನಾವರಣಕ್ಕೆ ಒತ್ತಾಯ ಮಾಡಿದ್ದಾರೆ.
ಈ ಗ್ರಾಮೀಣ ಭಾಗದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಹತ್ತಿರದಲ್ಲಿರುವಂತಹ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 14 ಅಡಿ ಕಂಚಿನ ಲೋಹದ ಪ್ರತಿಮೆ 2018ನೇ ಇಸ್ವಿಯಲ್ಲಿ ಶುರುವಾಗಿ ಇದುವರೆಗೂ ಕೂಡ ಕೆಲಸ ಪೂರ್ಣಗೊಂಡು ಜಿಲ್ಲಾ ಚಿತ್ರ ಪರಿಷತ್ ಇಲಾಖೆಯವರು ಸಮಾಜ ಕಲ್ಯಾಣ ಇಲಾಖೆಗ ಹಸ್ತಾಂತರ ಮಾಡಿದ್ದಾರೆ. ಏನಂತ, ಈ ಅಂಬೇಡ್ಕರ್ ಪುತ್ಥಳಿಕೆ ಸಿದ್ಧ ಇದೆ, ಅನಾವರಣ ಮಾಡೋದಕ್ಕೆ, ಉದ್ಘಾಟನೆ ಮಾಡೋದಕ್ಕೆ ಸಿದ್ಧವಾಗಿದೆ ಅಂತೇಳಿ ಕೊಟ್ಟರು ಕೂಡ ಇದುವರೆಗೂ ಕೂಡ ಯಾವುದೇ ಒಂದು ಕಾರ್ಯಾಚರಣೆ ಆಗ್ಲಿ ಸಾರ್ವಜನಿಕರ ಗಮನಕ್ಕಾಗ್ಲಿ ತಂದಿಲ್ಲ. ಈ ಹಿಂದೆ ಏಪ್ರಿಲ್ 14 ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದಿಂದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಚರ್ಚೆ ಮಾಡ್ತೀನಿ. ಏನು ಇದೇ ವಿಚಾರವಾಗಿ ಪುತ್ಥಳಿ ಬೃಹತ್ಕಾರವಾಗಿ ಇಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಇವರು ರಾಷ್ಟ್ರಪತಿಗಳು ಬರಬೇಕು ಅನ್ನೋ ಒಂದು ಅಧ್ಯಕ್ಷತೆಯಲ್ಲಿ ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಿದಾಗ ಹೇಳ್ತಾರೆ, ಆಯ್ತು ಮಾಡೋಣ ಅಂತೇಳಿ ಹೇಳಿ ಅವತ್ತು ಸಭೆಯಲ್ಲಿ ತೀರ್ಮಾನ ಮಾಡಿ ಆಯ್ತು ಅಂತೇಳಿ ತದನಂತರ ಅವರು ಅದ್ರ ಬಗ್ಗೆ ಗಮನನೇ ಇಲ್ಲ ಜಿಲ್ಲಾಧಿಕಾರಿಗಳು. ಯಾಕಂದ್ರೆ ಎಷ್ಟು ನಿರ್ಲಕ್ಷ್ಯ ವಹಿಸ್ತಾ ಇದಾರೆ ಅಂದ್ರೆ ಈಗಿನ ಪ್ರಸ್ತುತ ಇರುವಂತಹ ಜಿಲ್ಲಾಧಿಕಾರಿಗಳು ಒಂದು SC STಗಳ ಬಗ್ಗೆ ಅರಿವೇ ಉಂಟಿಸ್ತಾ ಇಲ್ಲ. ಇನ್ನೊಂದು ಬಾಬಾ ಸಾಹೇಬ್ರ ಬಗ್ಗೆ ಸಂವಿಧಾನ ಕೊಟ್ಟಿರೋ ಭಾರತ ದೇಶಕ್ಕೆ ಪ್ರಜೆಗಳು ಹೇಗಿರ್ಬೇಕು, ಸರ್ಕಾರ ಅಧಿಕಾರಿಗಳು ಯಾವ ರೀತಿ ನಡವಳಿಕೆಗಳು ನಡಿಬೇಕು ಅಂತೇಳಿ ಅಧಿಕಾರ ಕೊಟ್ಟಂತ ಮಾನ್ಯ ಶ್ರೀ ಕಾನೂನು ಸಚಿವರಾಗಿ ಕಾರ್ಯನಿರ್ವಹಿಸಿ ಅವರ ಅನೇಕ ಸೇವೆಗಳು ಭಾರತ ದೇಶಕ್ಕೆ ಅನೇಕ ಕೊಡುಗೆಗಳು ಕೊಟ್ಟಂತ ನಮ್ಮ ಭಾರತ ದೇಶದ ಆಸ್ತಿ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು. ಅಂತ ಒಂದು ಪುತ್ಥಳಿಕೆಯನ್ನ, ಕಂಚಿನ ಲೋಹದ ಪುತ್ಥಳಿಕೆಯನ್ನ ಇವತ್ತು ಸಿದ್ಧ ಆಗಿ ಚಿತ್ರಕಲಾ ಪರಿಷತ್ನವರು ಹಸ್ತಾಂತರ ಮಾಡಿದ್ದಾರೆ ಸಮಾಜ ಕಲ್ಯಾಣ ಇಲಾಖೆಗೆ. ಆದ್ರೂ ಕೂಡ ಯಾವುದೇ ಒಂದು ಕಾರ್ಯಾಚರಣೆ ಮಾಡಿದ್ರೆ ತಿರಸ್ಕಾರ, ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಇಲ್ಲಿನ ಅಧಿಕಾರಿಗಳು. ಇದಕ್ಕೆ ನಾನು ಒಂದು ಧಿಕ್ಕಾರ ಹೇಳ್ತಾ ಇದ್ದೀನಿ ಜಿಲ್ಲಾಧಿಕಾರಿ ಆಡಳಿತ ವರ್ಗಕ್ಕೆ. ಅದರಲ್ಲಿ ಇಲ್ಲಿ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರ ಬಂದು SC ಮೀಸಲು ಕ್ಷೇತ್ರ ಆಗಿದೆ. ಅದ್ರಿದ್ರು ಕೂಡ ಸಚಿವರು ಕೂಡ ಇಲ್ಲಿ ನಮ್ಮ ಮೀಸಲಾತಿ ಕ್ಷೇತ್ರದಿಂದ ಗೆದ್ದಂತ ಆರಿಸಿ ಬಂದಂತ ಸಚಿವರು ಅವರು ಕೂಡ ನಮ್ಮ ಇದನ್ನ ಒಂದು ಪುತ್ಥಳಿಕೆನ ಅನಾವರಣ ಮಾಡೋದ್ರಾಗ ಹಿಂದಟ್ಟಿದ್ದಾರೆ. ವಿಚಾರವಾಗಿ ನಾನು ಬಹಳ ಅಸಮಾಧಾನ ವ್ಯಕ್ತಪಡಿಸ್ತೀನಿ ಮತ್ತು ಬಹಳ ಖಂಡನೀಯವಾದಂತ ವಿಚಾರ ಇದು. ಮುಂದಿನ ದಿನಗಳಲ್ಲಿ ಇದೇ ರೀತಿ ಆದ್ರೆ ನಾವು ಉಗ್ರ ಹೋರಾಟವನ್ನು ಕೈಗೊಂಡು DC office ಮುಂದೆ ನಾವು ಅಹೋರಾತ್ರಿ ಚಳವಳಿ ಮಾಡ್ತೀವಿ.